Hello guys, welcome back my YouTube channel friend. Friend, ನೀವೀಗ ಯೂಟ್ಯೂಬ್ಗೆ ತಮ್ನೈಲ್ನ ಕ್ರಿಯೇಟ್ ಮಾಡಬೇಕು ಆ್ಯಂಡ್ ಎಡಿಟ್ ಮಾಡಬೇಕು. ಇನ್ಸ್ಟಾ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಬ್ಯಾಕ್ ಓಪನ್ ಮಾಡಿದ್ಮೇಲೆ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ನೀವು ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಬ್ಯಾಕ್ ಬ್ಲ್ಯಾಕ್ ಅಂತ ಇದೆಯಲ್ವ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್, ನೆಕ್ಸ್ಟು ಫ್ರೆಂಡ್, ನಿಮ್ಮದು ಯೂಟ್ಯೂಬ್ದು ಲಾಂಗ್ ವೀಡಿಯೋಗೆ ಬ್ರ್ಯಾ ಬ್ಯಾಕ್ಗ್ರೌಂಡನ್ನ ಕ್ರಿಯೇಟ್ ಮಾಡಬೇಕಲ್ವ. ಸೊ ಅದಕ್ಕೆ ನಾನಿಲ್ಲಿ ಅಡ್ಡ ಇಟ್ಕೊಂಡಿದ್ದೀನಿ. ಅಂದರೆ ರೇಷೋನ sixty into nine into sixty ಇರುತ್ತಲ್ಲ, ಅದನ್ನು ಓಕೆ ಕೊಟ್ಕೊಳ್ಳಿ. ಸೊ ವಾಟರ್ ಮಾರ್ಕ್ನ ರಿಮೂವ್ ಮಾಡಿದೆ. ನೆಕ್ಸ್ಟು ಫ್ರೆಂಡ್ ನೀವು ಸೊ ಫ್ರೆಂಡ್ ನೆಕ್ಸ್ಟು ಇಲ್ಲಿ ನಿಮ್ಗೆ ಯಾವ ವೀಡಿಯೋ ಬೇಕು, ನೀವು ಯಾವುದು ಅಂದರೆ ಅಪ್ಲೋಡ್ ಮಾಡಿದ್ದೀರಾ ಅದ್ರಕ್ಕೆ ತಕ್ಕನಂತೆ ಫೋಟೋನ ಪ್ರಿಪ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಫೋಟೋನ ತಗೊಳ್ಳಿ. ಯಾವ ಸೈಜಸ್ಸಿಗೆ ಬೇಕು ಅದನ್ನೇ ನಾನಿಲ್ಲಿ ತಗೋತಾ ಇದ್ದೀನಿ. ನಾನು ಮೊಟ್ಟೆ ಸಾಂಬಾರು ಮಾಡಿರೋ ವೀಡಿಯೋಗೆ ಮೊಟ್ಟೆನ ಕ್ಲಿಕ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ ಫ್ರೆಂಡ್. ಅದು ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು ನೀವು, ದೊಡ್ಡ ಸೈಜಾಗಿ ಸಣ್ಣ ಸೈಜಾಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಡ್ಜಸ್ಟ್ ಆಗೋಗುತ್ತೆ. ಸೊ ಇನ್ನೊಂದು ಪ್ರಿಪಿ ಬೇಕಿದ್ದರೆ, ಅಂದರೆ ಫೋಟೋ ಬೇಕಿದ್ದರೆ ತಗೋಬೋದು. ಸೊ ನಾನು ತಗೋತಾ ಇದ್ದೀನಿ ನೋಡಿ. ಫೋಟೋ ತಗೊಂಡ್ಮೇಲೆ ಡಿಲೀಟ್ ಕೂಡ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಸೊ ಇವಾಗ ಇನ್ನೊಂದು ಫೋಟೋನ ತಗೋತಾ ಇದ್ದೀನಿ ಸಾಂಬಾರ್ದು. ಸ್ಕ್ರೀನ್ಶಾಟ್ ಹೊಡೆದು ತಗೋಬಹುದು ಫ್ರೆಂಡ್, ಅಥವಾ ನೀವೇನಾದರೂ ಮರ್ತಿದ್ದರೆ ಸ್ಕ್ರೀನ್ಶಾಟ್ ಕೂಡ ಹೊಡೆದು ತಗೋಬಹುದು. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಫ್ರೆಂಡ್ ಅಲ್ಲಿ ನೀವು ಏನು ಸಾಂ ಏನು ವೀಡಿಯೋಗೆ ಎಫೆಕ್ಟು ಅಂದರೆ ವೀಡಿಯೋಗೆ ಅಕ್ಷರದಲ್ಲಿ ಬರಿಬೇಕು ಅಂದ್ಕೊಂಡ್ರೆ ಬೇಕಿದ್ದರೆ ಅದನ್ನು ಕೂಡ ಬರಿಬೋದು. ನಾನು ತೋರಿಸ್ತಾ ಹೋಗ್ತೀನಿ, ಮುಂದೆ ನೋಡ್ತಾ ಹೋಗಿ ನೋಡಿ ಫ್ರೆಂಡ್. ಇನ್ನೊಂದು ಪಿಕ್ಚರ್ನ ನಾನು ಆ್ಯಡ್ ಮಾಡಿಕೊಂಡ್ರೆ ಫೋಟೋನ. ನೆಕ್ಸ್ಟು ಫ್ರೆಂಡ್ ನೋಡಿ, ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀನು ನೀವು ಯಾವುದನ್ನು ಬರ್ಕೋಬಹುದು, ಬರ್ಕೊಳ್ಳಿ. ನಾನಿಲ್ಲಿ ಮೊಟ್ಟೆ ಸಾಂಬಾರು ಅಂದರೆ ಎಗ್ ರೆಸಿಪಿ ಅಂತ ಬರ್ಕೋತೀನಿ. ಮೊಟ್ಟೆ ಇರಿ ಫ್ರೆಂಡ್, ತಪ್ಪಾಗ್ತಾ ಇದೆ. ಸೊ ಮೊಟ್ಟೆ ಸಾಂಬಾರು ಮತ್ತು ಮೊಟ್ಟೆ ರೆಸಿಪಿ ಕೊಟ್ಕೊಂಡೆ. ತಮ್ನೈಲ್ ಅಟ್ರ್ಯಾಕ್ಟಿವ್ ಆಗಿರಬೇಕು ಅಂದರೆ ಈ ಥರ ಮಾಡ್ಕೋಬಹುದು ಫ್ರೆಂಡ್ ನೀವು. ಅದ್ರ ಹೇಗೆ ಸೆಟ್ಟಿಂಗ್ ಮಾಡೋದು ಯೂಟ್ಯೂಬ್ಗೆ ಹೋಗ್ಬಿಟ್ಟು ಅಂತಲೂ ತೋರಿಸ್ತೀನಿ. ಎಂಡ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಮೊಟ್ಟೆ ಸಾಂಬಾರು ಮತ್ತು ಕನ್ನಡದಲ್ಲಿ ಮೊಟ್ಟೆ ಸಾಂಬಾರು ಅಂತ ಬರ್ಕೊಂಡೆ. ನೀವೇನೇನು ಮಾಡಿರ್ತೀರೋ ವೀಡಿಯೋ ಅದ್ರ ತಕ್ಕನಂತೆ ಕ್ರಿಯೇಟ್ ಮಾಡ್ಕೋಬಹುದು ಫ್ರೆಂಡ್. ಓಕೆ ಆಯಿತು, ಇವಾಗ ಕ್ರಿಯೇಟ್ ಆಯಿತು. ಸೊ ಸ್ಕ್ರೀನ್ಶಾಟ್ ಹೊಡ್ಕೊಬಿಡಿ, ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿರಿ. ನೆಕ್ಸ್ಟು ಯೂಟ್ಯೂಬ್ಗೆ ಹೋಗ್ಬಿಟ್ಟು ಹೆಂಗೆ ಎಡಿಟ್ ಮಾಡೋದು, ಹೆಂಗೆ ತಮ್ನೈಲ ಅಪ್ಲೋಡ್ ಮಾಡೋದು, ಸೆಟ್ಟಿಂಗ್ಸ್ ಏನೇನಂತ ಹೇಳ್ತೀನಿ, ಮುಂದೆ ನೋಡ್ತಾ ಹೋಗೋಣ.
ಸೊ ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, please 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 friend. So next screenshot ತೊಗೊಂಡೆ. ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು ಫ್ರೆಂಡ್. ನಿಮಗೇನಾದರೂ ಒಂದೇ ಫೋಟೋ ಬೇಕು ಅಂದರೆ ಒಂದು ಹಾಕೋಬೋದು, ಎರಡು ಹಾಕೋಬೋದು, ಸಿಕ್ಸ್ ಆರು ಕೂಡ ಹಾಕೋಬೋದು. ನಿಮ್ಗೆ ಯಾವುದ್ಯಾವುದು ಫೋಟೋ ಬೇಕು ಆ ಥರ. ಸೊ ಸ್ಕ್ರೀನ್ಶಾಟ್ ಹೊಡೆದೆ. ಮತ್ತು ಇನ್ನೊಂದು ಬೇಕಿದ್ದರೆ ತೊಗೋಬೋದು, ಹಾಕೋಬಹುದು. ಇನ್ನೊಂದು ಫೋಟೋ ಹಾಕ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ನಿಮ್ಗೆ ತೋರಿಸ್ಬೇಕಲ್ವ, ಸೊ ಅದಕ್ಕೆ. ಆಮೇಲೆ ಫ್ರೆಂಡ್ ನೋಡಿ, ನಿಮಗೇನಾದರೂ ಈಗ ಅಡುಗೆ ಮಾಡೋ ಟೈಮಲ್ಲಿ ಏನಾದರೂ ಮರ್ತು ಬಿಟ್ಟಿರ್ತೀರ, ಅದನ್ನ ಈಗ ಹೆಂಗೆ ಸ್ಕ್ರೀನ್ಶಾಟ್ ತೊಗೊಳ್ಳೋದು ಅಂದರೆ ತಲೆ ಕೆಡಿಸ್ಕೋಬೇಡಿ. ನೀವು ಬೇಕಿದ್ದರೆ ಎಡಿಟಿಂಗ್ ಮಾಡೋ ಟೈಮಲ್ಲಿ ಸ್ಕ್ರೀನ್ಶಾಟ್ ಕೂಡ ತೊಗೋಬಹುದು. ನೋಡಿ, ಸ್ಕ್ರೀನ್ಶಾಟ್ ತೆಗೆದು ನಾನು ಇನ್ನೊಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡ್ ಕೂಡ ಹಾಕೋಬಹುದು ಫ್ರೆಂಡ್. ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬ್ಯಾಕ್ಗ್ರೌಂಡ್ ಬಂದುಬಿಡುತ್ತೆ ಫ್ರೆಂಡ್. ಸೊ ರೆಡಿ ಆಗಿದೆ. ಸ್ಕ್ರೀನ್ಶಾಟ್ ಝೂಮ್ ಕೂಡ ಮಾಡ್ಕೋಬಹುದು ಫ್ರೆಂಡ್, ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಬೇಡ ಅಂದರೆ ಅದನ್ನು ಡಿಲೀಟ್ ಆಪ್ಷನಿಂದ ಡಿಲೀಟ್ ಕೂಡ ಮಾಡ್ಕೋಬಹುದು. ಸೊ ನೋಡಿ, ಫೋಟೋನ ಫಸ್ಟ್ನೇದು ತೊಗೊಳ್ಳೋದು, ನೆಕ್ಸ್ಟ್ನೇದು ಎಡಿಟ್ ಮಾಡೋದು, ನೆಕ್ಸ್ಟ್ ಫ್ರೆಂಡ್ ಡಿಲೀಟ್ ಕೂಡ ಮಾಡ್ಬೋದು, ಅದಕ್ಕೆ ಎಫೆಕ್ಟ್ ಕೂಡ ಕೊಡಬಹುದು. ಎಲ್ಲ ಸೆಟ್ಟಿಂಗ್ಸ್ ಇಲ್ಲೇ ಇರ ಇರುತ್ತೆ ಫ್ರೆಂಡ್. ಸೊ ಇವಾಗ ಆಯಿತು, ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ. ವೈಟಿ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ವೈಟಿ ಸ್ಟುಡಿಯೋ ಓಪನ್ ಮಾಡ್ಕೊಂಡ್ಮೇಲೆ ಫ್ರೆಂಡ್, ನೀವಿಲ್ಲಿ ಯಾವುದು ವೀಡಿಯೋ ಅಪ್ಲೋಡ್ ಮಾಡಿರ್ತೀರ ಅದು ಇಲ್ಲೇ ಮೊದಲಿಗೆ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪೆನ್ಸಿಲ್ ಐಕಾನ್ ಥರ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಫ್ರೆಂಡ್. ನೀವು ಫೋಟೋನ ಅಪ್ಲೋಡ್ ಮಾಡೋದಕ್ಕೆ ತಮ್ನೈನ್ನ ಫ್ರೆಂಡ್, ಡೌನ್ಲೋಡ್ ತಮ್ಲೈನ್ ಅಂತ ಇದೆ, ಕಸ್ಟಮ್ ತಮ್ಲೈನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಫ್ರೆಂಡಲ್ಲಿ ನೀವೇನು ಈಗ ಎಡಿಟ್ ಮಾಡಿ ಇಟ್ಕೊಂಡಿದ್ದೀರೋ ಆ ಫೋಟೋ ಶೋ ಆಗುತ್ತೆ. ನೀಟಾಗಿ ಅಡ್ಜಸ್ಟ್ ಮಾಡಿ ಕ್ಲಿಕ್ ಮಾಡಿ. ಸೊ ಬೇಕಿದ್ದರೆ ಹ್ಯಾಡ್ ಡಿಸ್ ಡಿಸ್ಕ್ರಿಪ್ಷನ್ ಅಂತ ಇದೆಯಲ್ಲ, ನೀವು ಅದ್ರ ಮೇಲೆ ಏನಾದರೂ ಬರ್ಕೋಬಹುದು. ನಾನು ಬರಿತೀನಿ ಮೊಟ್ಟೆ ಸಾಂಬಾರು ಆ್ಯಂಡ್ ಎಗ್ ರೆಸಿಪಿ ಅಂತ ಬರ್ಕೊಳ್ತೀನಿ, ಸಾಕು ಫ್ರೆಂಡ್. ಫ್ರೀಯಾಗಿದೆ ಜಾಗ ಅಂದ್ಬಿಟ್ಟು ಹ್ಯಾಶ್ ಟ್ಯಾಗ್ ತುಂಬ ಹಾಕೋದು, ಬೇರೆ ಬೇರೆ ಪದಗಳನ್ನ ಬರೆಯೋದು, ಆ ಥರ ಎಲ್ಲ ಮಾಡಬೇಡಿ. ನೀವು ಏನು ಕ್ರಿಯೇಟ್ ಎಡಿಟ್ ಮಾಡಿರ್ತೀರೋ ಆ ಸಾಂಬಾರು ಆ ವೀಡಿಯೋ ಮಾತ್ರ ಹಾಕಿ, ಇನ್ನೇನು ಜಾಸ್ತಿ ಹಾಕೋಕೆ ಹೋಗಬೇಡಿ. ಮುಂದೆ ನೀವು ಮೋನೋಗೆ ಅಪ್ಲೈ ಮಾಡಿದಾಗ ನಿಮಗೆ ತೊಂದರೆ ಆಗುತ್ತೆ. ಸೊ ಆದ್ದರಿಂದ ಫ್ರೆಂಡ್ ಈಗ ಆಯಿತು, ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕಾಣಿಸುತ್ತೆ ಸೇವ್ ಅಂತ. ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು. ನೋಡಿ, ಯೂಟ್ಯೂಬ್ಗೆ ಹೋಗ್ಬಿಟ್ಟು ತೋರಿಸ್ತೀನಿ. ನಾವೇನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೋ ತಮ್ನೈಲ್ ಇಲ್ಲಿ ರೆಡಿಯಾಗಿರುತ್ತೆ. ಸೊ ಈ ಥರ ಕಾಣಿಸುತ್ತೆ ಫ್ರೆಂಡ್. ಇಷ್ಟೇ ಫ್ರೆಂಡ್ ತಮ್ಲೈನ್ನ ಎಡಿಟಿಂಗ್ ಕ್ರಿಯೇಟ್ ಮಾಡೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching friend. ಅದು.